ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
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 ಭವ್ಯ ದಿವ್ಯ ತೇಜೋಮೂರ್ತಿ, ವಿಶ್ವಕಾಯ ಇಷ್ಟಲಿಂಗ ಪೂಜಿತ ವಿಶ್ವಗುರು ಬಸವಣ್ಣನವರ ಮೂರ್ತಿ ಈಗ ಲೋಕಾರ್ಪಣೆ ಆಗ್ತಾ ಇದೆ. ಈಗಾಗಲೇ ಈ ಲೋಕಾರ್ಪಣೆಯ ಸಮಾರಂಭದಲ್ಲಿ ಬಾಲ್ಯ
ಹಲೋ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 891ನೇ ಬಸವಶಕೆ ಈ ಶರಣ ಸಮ್ಮತವಾಗಿರ್ತಕ್ಕಂಥ ಶುಭ ದಿನದಂದು ಆತ್ಮೀಯ ಶರಣ ಬಂಧುಗಳೇ, ಪರಮ ಪೂಜ್ಯರ ಸಮ್ಮುಖದಲ್ಲಿ ಮತ್ತು ನಮ್ಮ ಜನಪ್ರಿಯ ಮಾಜಿ ಸಚಿವರಾಗಿರ್ತಕ್ಕಂಥ ಶರಣ ರಾಜಶೇಖರ್ ಪಾಟೀಲ್ ಅವರ ಮತ್ತು ನಮ್ಮ ಬಸವ ಕಲ್ಯಾಣದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶರಣ ಸಲಗರ್ ಅವರು, ಅದೇ ರೀತಿ ಬಸವಲಿಂಗ ಪಟ್ಟದೇವರು ಹಾಗೂ ರಾಜೇಶ್ವರದ ಪರಮ ಪೂಜ್ಯ ಶಿವಾಚಾರ್ಯರು ಹಾಗೂ ಮಂಟಾಳದಿಂದ ಆಗಮಿಸಿರ್ತಕ್ಕಂಥ ಮಲ್ಲಿಕಾರ್ಜುನ ಅಪ್ಪಗಳು, ಅದೇ ರೀತಿಯಾಗಿ ಬಸವಧರ್ಮ ಪೀಠದಿಂದ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಹಾಗೂ ಸಾಯಿಗಾವನ ಪರಮ ಪೂಜ್ಯರು, ಎಲ್ಲ ಪೂಜ್ಯರ ಸಮ್ಮುಖದಲ್ಲಿ ಮತ್ತು ಗಣ್ಯಾತಿ ಗಣ್ಯ ವ್ಯಕ್ತಿಗಳ, ರಾಜಕೀಯ ಮುತ್ಸದ್ದಿಗಳ ಸಮ್ಮುಖದಲ್ಲಿ ನಿರುಗುಡಿಯಲ್ಲಿ ಭವ್ಯ ದಿವ್ಯ ತೇಜೋ ಮೂರ್ತಿ ಇಷ್ಟಲಿಂಗ ಪೂಜಾ ನಿರತ ಬಸವಣ್ಣವರ ಈ ಒಂದು ಮೂರ್ತಿ ಉದ್ಘಾಟನೆಗೊಳ್ತಾ ಇದೆ. ಬಸವೇಶನೇ ಬಸವರಾಜನೇ ಬಸವಣ್ಣನೇ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೇಶ್ವರ ಬಸವ ಪ್ರಮಥಾಧಿದೇವ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ. ವಿಶ್ವಗುರು ಬಸವಣ್ಣನವರಿಗೆ, ಭಾರತ ಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ರೈತರೋದ್ಧಾರಕ ಗುರು ಬಸವಣ್ಣನವರಿಗೆ, ಕಲ್ಯಾಣದ ಕಣ್ಮಣಿ ಗುರು ಬಸವಣ್ಣನವರಿಗೆ, ಲಿಂಗ ಪೂಜೆ ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ಭವ್ಯ ತೇಜಮೂರ್ತಿ ಗುರು ಬಸವಣ್ಣನವರಿಗೆ, ಕಾಯಕದ ಕಣ್ಮಣಿ ಗುರು ಬಸವಣ್ಣನವರಿಗೆ, ಅನುಭವ ಮಂಟಪದ ವಿಹಾರಿ ಗುರು ಬಸವಣ್ಣನವರಿಗೆ, ಶರಣ ಸರಸೆಯ ಸಮಾವತಿಯ ಹರಿಕಾರ ಬಸವಣ್ಣನವರಿಗೆ, ಶ್ರೀ ಕುಲೋದ್ಧಾರಕ ಬಸವಣ್ಣನವರಿಗೆ.